ನಮಸ್ತೆ ಎಲ್ಲರಿಗೂ ಅಮ್ಮನ ಕೈ ರುಚಿ ಚಾನಲ್ಗೆ ಸ್ವಾಗತ. ಇವತ್ತು ಮದುವೆ ಮನೆಯಲ್ಲಿ ರಸಂ ಮಾಡ್ತಾರೆ ನೋಡಿ, ಗಾರ್ಲಿಕ್ ಮೆಣಸಿನ ರಸ ಅಂತ ಹೇಳ್ಬಿಟ್ಟು ರಸಮ್ಮು ಆ ಥರ ಮಾಡಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ರುಚಿಗಿರುತ್ತೆ, ತುಂಬ ಬೇಗನೂ ಆಗುತ್ತೆ, ಹೆಲ್ತಿ ಕೂಡ ಇದು. ಮೊದಲಿಗೆ ಕುಕ್ಕರ್ ತೊಗೊಂಡಿದ್ದೀನಿ, 1/4 kg ತೊಗರಿಬೇಳೆ ತೊಗೊಂಡಿದ್ದೀನಿ. ಬೇಯಿಸ್ಕೊಳ್ಳೋಣ, 2 ವಿಸಿಲ್ ಕೂಗಿಸ್ಕೊಳ್ಳೋಣ ಇದನ್ನು. ಯಾರ್ಯಾರು ಮೊದಲಿಗೆ ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. ಉಪ್ಪು ಹಾಕೋತಾ ಇದ್ದೀನಿ ಸ್ವಲ್ಪ ಬೇಯಿಸೋಕ್ಕೆ. ಮುಚ್ಚಿಕ್ಕನ 2 ವಿಸಿಲ್, 1 ಸ್ಪೂನ್ ಎಣ್ಣೆನೂ ಹಾಕೋಣ. ಎಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಮೇಲೆ ಬರಲ್ಲ ಕುಕ್ಕರ್ ಮೇಲೆಗಡೆ, ತುಂಬ ಬೇಗ ಬೇಯುತ್ತೆ. ನೋಡಿ ಬೆಂದಿದೆ ಇದು. ರಸಮ್ ಅಂದರೆ ತುಂಬ ಗಟ್ಟಿ ಇರಲ್ಲ, ನೀರು ನೀರು ಇರುತ್ತೆ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಳೋಣ. ಕಾಳು ಮೆಣಸು ಮತ್ತು 1 ಸ್ಪೂನ್ ಹಾಕೋತಿದ್ದೀನಿ, ಜೀರಿಗೆ 1 ಸ್ಪೂನ್ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಗಡ್ಡೆ ತೊಗೊಂಡಿದ್ದೀನಿ, ಸುಳ್ಕೊಂಡಿದ್ದೀನಿ, ಅದನ್ನು ಫ್ರೈ ಮಾಡ್ಕೊಂಡು ಡ್ರೈ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ತೆಂಗಿನಕಾಯಿ ಸ್ವಲ್ಪ ಹಾಕೋತೀನಿ. ಇದಕ್ಕೆ ಮೇನು ತೆಂಗಿನಕಾಯಿ ಮತ್ತು ಉದ್ದಿನಬೇಳೆ, ಧನಿಯಾ ಮೇನ್ ಇದಕ್ಕೆ ಈ ರಸಮ್ಗೆ. ಫ್ರೈ ಮಾಡ್ಕೊಳ್ಳೋಣ. ಫಸ್ಟ್ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಉದ್ದಿನಬೇಳೆ ಮತ್ತು ಧನಿಯಾ ಬೇಗ ಫ್ರೈ ಆಗೋಗುತ್ತೆ, ಅದಕ್ಕೆ ಇದ್ರ ಜೊತೆ ಹಾಕ್ಕೊಂಡಿಲ್ಲ ನಾನು. ಇದು ಫ್ರೈ ಆದಮೇಲೆ ನೆಕ್ಸ್ಟ್ ಅದು ಫ್ರೈ ಮಾಡ್ಕೊಳ್ಳೋಣ. ಡ್ರೈ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು, ಎಣ್ಣೆ ಒಂದು ಸ್ವಲ್ಪನೂ ಹಾಕ್ತಾಯಿಲ್ಲ ನಾನು. ನೋಡಿ ಇವಾಗ ಫ್ರೈ ಆಗಿದೆ, ತೆಗ್ದಿಕ್ಕೊಳ್ಳೋಣ ಒಂದು ಪ್ಲೇಟಲ್ಲಿ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳೋಣ ಡ್ರೈ. ಉದ್ದಿನಬೇಳೆ ಒಂದು ಸ್ಪೂನ್ ಹಾಕೋತಿದ್ದೀನಿ, ಧನಿಯಾ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ತುಂಬ ಬೇಗ ಫ್ರೈ ಆಗೋಗುತ್ತೆ ಇದು, ನೋಡ್ಕೊಳ್ಳಿ, ಸೀದೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಕೆಂಪು ಕಲರ್ ಚೇಂಜ್ ಆದರೆ ಸಾಕು ಇದು. ನೋಡಿ ಇಷ್ಟಾದರೆ ಸಾಕು ಇದು. ಒಂದು ಪ್ಲೇಟಲ್ಲಿ ತೆಗ್ದಿಕ್ಕೊಳ್ಳೋಣ. ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಪೌಡ್ರು ಮಾಡ್ಕೊಳ್ಳಿ. ಅದು ನೀರು ಹಾಕಬೇಡಿ, ಡ್ರೈ ಪೌಡ್ರು ಮಾಡ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡಿದ್ದೀನಿ 3 ಸ್ಪೂನು, ಮತ್ತು ಸಾಸಿವೆ ಹಾಕೋತಿದ್ದೀನಿ ಒಗ್ಗರಣೆ ಮಾಡ್ಕೊಳಕ್ಕೆ. ಮತ್ತು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಅದು ವೀಡಿಯೋ ಸ್ಕಿಪ್ ಆಗಿದೆ, ಹಾಕೋಣ ವೀಡಿಯೋ. ನೋಡಿ ಹಾಕ್ಕೊಂಡು ಎಣ್ಣೆದಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಬೇಳೆ ಜೊತೆಗೆ ಟೊಮೆಟೊ ಬೇಯಿಸಾಕಿ ಮ್ಯಾಶ್ ಮಾಡ್ಬೋದು. ನಾನು ಹಿಂಗೆ ಮಾಡ್ಕೋತಾ ಇದ್ದೀನಿ, ಹಿಂಗೆ ಮಾಡಿದ್ರು ತುಂಬ ರುಚಿ ಬರುತ್ತೆ. ನೋಡಿ ಪೌಡ್ರು ಮಾಡ್ಕೊಂಡಿರ್ತೀವಲ್ಲ, ಡ್ರೈ ಪೌಡ್ರು, ಅದು ಹಾಕೋತಾ ಇದ್ದೀನಿ. ಇದು ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು. ಕೆಮ್ಮು, ನೆಗಡಿ ಆ ಥರ ಮಕ್ಕಳಿಗೆಲ್ಲ ಬೇಗ ಬಂದರೆ ಹೋಗಲ್ಲ, ದೊಡ್ಡವ್ರಿಗಾಗಿ ಅಷ್ಟೇ. ಇದು ಉಪ್ಸ ಬರುತ್ತಲ್ಲ, ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ. ಈ ಥರ ಎಲ್ಲ ಮಾಡ್ಕೊಂಡು ಕೊಡಿ, ಕುಡಿಸಿ. ತುಂಬ ಅಂದರೆ ತುಂಬ ಬೇಗ ಹೋಗುತ್ತೆ. ನೆಗಡಿ ಆಗಲಿ, ಕೆಮ್ಮಾಗಲಿ ತುಂಬ ಬೇಗ ಆಗುತ್ತೆ. ಇದು ಮೆಣಸು, ಕಾಳುಮೆಣಸು, ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಮಾಡ್ತಾ ಇರೋದ್ರಿಂದ ತುಂಬ ಬೇಗ ಆಗುತ್ತೆ. ಅರಿಶಿನ ಅರ್ಧ ಹಾಕ್ಕೊಂಡಿದ್ದೀನಿ, ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಆವಾಗಲೇ ಬೇಳೆ ಬೇಯಿಸೋಕ್ಕೆ ಹಾಕ್ಕೊಂಡಿದ್ದೆ, ಇವಾಗ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಆಗೋಗುತ್ತೆ. ಒಂದು ಸ್ವಲ್ಪ ಹಾಕ್ಕೊಳ್ಳಿ ನೋಡ್ಕೊಂಡು. ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ ಅದು ಹಾಕೋತಾ ಇದ್ದೀನಿ ನಾನು, ತೊಗರಿಬೇಳೆ.
ತುಂಬ ಜಾಸ್ತಿ ಬೇಕಾಗಿಲ್ಲ ಈ ಟೈಮ್ ಇದಕ್ಕೆ. ಸಾರು ಮಾಡೋಕ್ಕೆ ಟೈಮ್ ಇಲ್ಲ ಅನ್ಸುತ್ತೆ ಅಂದರೆ ಇದು ಬೇಗ ಆಗುತ್ತೆ. ಈ ರಸಂ ಮಾಡ್ಕೊಳ್ಳಿ, ತುಂಬ ಬೇಗನೂ ಆಗುತ್ತೆ, ತುಂಬ ರುಚಿನೂ ಹೆಲ್ತಿ ಕೂಡ ಇದು. ನೋಡಿ, ಒಂದು 10 ನಿಮಿಷ ಒಂದು ಕುದಿಸ್ಕೊಳ್ಳೋಣ ಮುಚ್ಚಿಕೊಂಡು. ನೋಡಿ, ಚೆನ್ನಾಗಿ ಕುದ್ದೀತಾ ಇದೆ ಇದು. ಕೊತ್ತಂಬರಿ ಸೊಪ್ಪು ಹಾಕೋತಿದ್ದೀನಿ ನಾನು ಸ್ವಲ್ಪ. ಬಿಸಿ ಬಿಸಿ ಅನ್ನಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ರಸಂ ಹಾಕ್ಕೊಂಡು ಸೈಡ್ಸಲ್ಲಿ ಒಂದೇನಾದ್ರು ಪಲ್ಯನೋ ಬೋಂಡ ಬಜ್ಜಿನೋ ಏನಾರು ಹಾಕ್ಕೊಂಡು ತಿಂದೆ ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು. ನೀವು ಇಷ್ಟಪಟ್ಟು ತಿಂತೀರ, ಚಿಕ್ಕವರಿಂದ ದೊಡ್ಡವ್ರವರೆಗೂ ತುಂಬ ಇಷ್ಟಪಟ್ಟು ತಿಂತೀರ, ಹಾಗೆ ರುಚಿ ಬರುತ್ತೆ ಇದು. ಮದುವೆ ಮನೆಯಲ್ಲಿ ಹೇಗೆ ಹಾಕ್ತಾರೆ ರಸಮನ್ನ ಆ ಥರನೇ ಸೇಮ್ ರುಚಿ ಬರುತ್ತೆ. ನೋಡಿ, ಲಾಸ್ಟಲ್ಲಿ ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡು ರಸ ಹಿಂಡ್ಕೊಂಡು ಹಾಕೋತಾ ಇದ್ದೀನಿ. ಲೆಮನ್ ಹಾಕೋದ್ರೆ ತುಂಬ ರುಚಿ ಬರುತ್ತೆ ಇದು. ಗ್ಯಾಸ್ ಮೀಡಿಯಲ್ಲಿ ಸ್ಲೋ ಫ್ಲೇಮ್ ಇಟ್ಬಿಟ್ಟು ಹಾಕಿ ಒಂದು 2 ನಿಮಿಷ ಮುಚ್ಚಿಡಿ. ಆಮೇಲೆ ಸರ್ವ್ ಮಾಡ್ಕೊಂಡು ತಿನ್ನಿ, ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು. ಒಂದ್ಸಲಿ ಮಾಡ್ಕೊಂಡು ತಿನ್ನಿ, ಹೆಂಗಿದೆ ಅಂತ ತಿಳಿಸಿ. ನೀವು ಕಮೆಂಟಲ್ಲಿ ಹೇಳ್ತೀರಾ ನೀವು ತುಂಬ ಚೆನ್ನಾಗಿದೆ, ನಾನು ಮಾಡ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿ ಬರುತ್ತೆ ಇದು ರಸಮ್ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕುದ್ದಿದೆ. ನೀರು ನೀರಿದ್ರೇ ತುಂಬ ರುಚಿಯಾಗಿರುತ್ತೆ ಇದು. ಒಂದೆರಡು ನಿಮಿಷ ಮುಚ್ಚಿಕೊಳ್ಳೋಣ, ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ರೆಡಿಯಾಗಿದೆ. ಎಷ್ಟು ಬೇಗ ಆಯಿತು.
ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು ಮರಿಬೇಡಿ. ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ. ಬೆಲ್ಲೈಕನ್ನ ಆಲ್ ಅಂತ ಮಾಡ್ಕೊಳ್ಳಿ ನೀವು.